ಗದಗ ಬ್ರೇಕಿಂಗ್ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಶ್ರೀಯುತ ಟಿ ಎ ನಾರಾಯಣಗೌಡರ ಐವತ್ತೇಳನೇ ಹುಟ್ಟುಹಬ್ಬ ಗದಗ ನಗರದ ದುಂಡಪ್ಪ ಮಾನ್ವಿ ಹೆರಿಗೆ ಆಸ್ಪತ್ರೆಯಲ್ಲಿ ಹಣ್ಣು ಹಾಲು ಮತ್ತು ಬ್ರೆಡ್ ವಿತರಣೆ. ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವಾಧ್ಯಕ್ಷರಾದ ನಿಂಗನಗೌಡ ಮಾಲಿಪಾಟೀಲ ನೇತೃತ್ವದಲ್ಲಿ ಕಾರ್ಯಕ್ರಮ. ರಾಜ್ಯ ಪ್ರಧಾನ ಸಂಚಾಲಕರಾದ ಚೇತನ ಎಸ್ ಕಣವಿ, ಗದಗ ಜಿಲ್ಲಾ ಮುಖಂಡರಾದ ಆನಂದ ಹೊಸಮನಿ ಮುಂತಾದವರು ಭಾಗಿಯಾಗಿದ್ದರು.
ನಮ್ಮ ಅಧ್ಯಕ್ಷರದ ಒಂದು ಬಡ್ಡೆ ಐತಿ. ನಾರಾಯಣ ಗೌಡ ಇರ್ತಾರೆ ಇವರು.
ನಮ್ಮ ನಿಮ್ಮೆಲ್ಲರ ಹೋರಾಟದ ಗುರು ಇರ್ತಕ್ಕಂಥ ನಾಡು ಸೇನಾನಿ ಕರವೇ ರಾಜ್ಯಾಧ್ಯಕ್ಷರು ಟಿ ಎನ್ ನಾರಾಯಣಗೌಡರ ಐವತ್ತೇಳನೇ ಹುಟ್ಟುಹಬ್ಬದ ಪ್ರಯುಕ್ತ ನಾಳೆ ಜೂನ್ ಹತ್ತನೇ ತಾರೀಕು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತಿನ ಗದಗ ನಗರದಲ್ಲಿ ಗುಂಡಪ್ಪ ಮಾನ್ವಿ ಹೆರಿಗೆ ಆಸ್ಪತ್ರೆಯಲ್ಲಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಘಟಕದ ವತಿಯಿಂದ ಇರ್ತಕ್ಕಂಥ ಬಡ ರೋಗಿಗಳಿಗೆ ಹಣ್ಣು ಹಾಲು ಬ್ರೆಡ್ ವಿತರಣೆ ಮಾಡುವ ಮುಖಾಂತರ ರಾಜ್ಯಾಧ್ಯಕ್ಷ ಹುಟ್ಟುಹಬ್ಬವನ್ನು ಬಹಳ ವಿಭಿನ್ನವಾಗಿ ಆಚರಿಸ್ತಾ ಇದ್ದೀವಿ. ಅದಕ್ಕಾಗಿ ತಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಪ್ರೋತ್ಸಾಹ, ಶುಭ ಹಾರೈಕೆ ಅವರ ಮೇಲೆ ಇರಲಿ ಅಂತೇಳಿ ಮಾಧ್ಯಮದ ಮುಖಾಂತರ ನಾಡಿನ ಜನತೆಯಲ್ಲಿ ವಿನಂತಿ ಮಾಡಿಕೊಂಡ ಮುಖಾಂತರ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಗದಗ ಜಿಲ್ಲಾ ಘಟಕ ಅವರಿಗೆ ಸಂಪೂರ್ಣವಾಗಿ ಶುಭ ಹಾರೈಸುವ ಕೆಲಸ ಇವತ್ತು ನಾವು ಮಾಡ್ತಾ ಇದ್ದೀವಿ.